ಆತ್ಮೀಯ ವೀಕ್ಷಕರೇ, ಯುವನಿಧಿ ಫಲಾನುಭವಿಗಳು ಆಗಸ್ಟ್ ಮಂತ್ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಎರಡು ಸಣ್ಣ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗಬೇಡಿ. ಆ ಎರಡು ತಪ್ಪುಗಳು ಏನು ಅಂದರೆ, ಸಾಮಾನ್ಯವಾಗಿ ಇದಕ್ಕಿಂತ ಮುಂಚೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಈ ಎರಡು ಸಣ್ಣ ಬದಲಾವಣೆಗಳು ಆಗಿರಲಿಲ್ಲ. ಈ ಎರಡು ಸಣ್ಣ ಬದಲಾವಣೆಗಳಲ್ಲಿ ನೀವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಮೂರು ತಿಂಗಳ ಒಂಬತ್ತು ಸಾವಿರ ಹಣ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಹೌದು, ಮೇ ತಿಂಗಳಲ್ಲಿ ಕೂಡ ಇದೇ ತಪ್ಪುಗಳನ್ನು ಕೆಲವೊಬ್ಬರು ಮಾಡಿದ್ರು. ಅವರಿಗೆ ಜೂನ್, ಜುಲೈ ಮೂರು ತಿಂಗಳ ಒಂಬತ್ತು ಸಾವಿರ ಹಣ ಕ್ಯಾನ್ಸಲ್ ಆಗಿತ್ತು. ಆ ಎರಡು ಮಿಸ್ಟೇಕ್ಗಳು ಏನು ಅನ್ನೋದನ್ನು ತಿಳಿಸ್ಕೊಟ್ಟು ಬಿಡ್ತೀನಿ. ನೀವೇನು ಸಾಮಾನ್ಯವಾಗಿ ಸೇವಾ ಸಿಂಧು ಪೋರ್ಟಲ್ ಹೋಗಿ ನಿಮ್ಮ I D password hockey login ಮಾಡಿ, ಸೆಲ್ಫ್ ಆಧಾರ್ ಕಾರ್ಡ್ ಹಾಕಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ತೀರ. ಜೂನ್, ಜುಲೈ ಅಂತೇಳಿ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ಅದ್ರ ಜೊತೆಗೆ ಆಗಸ್ಟ್ ತಿಂಗಳನ್ನು ನೀವು ಟಿಕ್ ಮಾಡಬೇಕು ಮತ್ತು ಅದ್ರ ಜೊತೆಗೆ ಸ ಸ್ವಯಂ ಘೋಷಣೆಯ ಟಿಕ್ಕನ್ನು ಕೂಡ ಒಂದು ಮಾಡಬೇಕು. ಮಾಡಿದರೆ ಮಾತ್ರ ಮೂರು ತಿಂಗಳ ಹಣ ಬರುತ್ತೆ. ಏನು ಆಗಸ್ಟ್ ತಿಂಗಳಂತ ಅಲ್ಲಿ ಆಪ್ಷನ್ ಇರುತ್ತೆ, ಅದನ್ನು ಟಿಕ್ ಮಾಡಬೇಕು. ಇದು ಒಂದು ಮೊದಲ ಬದಲಾವಣೆ. ಎರಡನೇದೇನಪ್ಪ ಅಂತಂದರೆ, ಎಕ್ಸ್ಪೋರ್ಟ್ ಪಿ ಡಿ ಎಫ್ ಅಂತ ಕೊಟ್ಟಾಗ ಪಿ ಡಿ ಎಫ್ ಓಪನ್ ಆಗಲೇಬೇಕು. ಅದೇನಾದರೂ ಸರ್ವರ್ ಎರರ್ ಅಂತ ಬಂದರೆ ನಿಮಗೆ ಯುವನಿಧಿ ಹಣ ಬರೋದಿಲ್ಲ. ಯಾಕಂದರೆ ನಿಮಗೆ ಯುವನಿಧಿ ಹಣ ನೆಕ್ಸ್ಟ್ ಏನಾದ್ರು ಬರಲಿಲ್ಲ ಅಂದರೂ ಕೂಡ ಅದರಲ್ಲಿ ನೋಂದಣಿ ಸಂಖ್ಯೆ ಇರುತ್ತೆ, ಇದನ್ನು ಚೆಕ್ ಕೂಡ ಮಾಡಿಸ್ಬೋದು ಯಾವುದೇ ಕಾರಣಕ್ಕೆ ಬಂದಿಲ್ಲ ಅಂತೇಳಿ. ಒಟ್ಟಾಗಿ ಸ್ನೇಹಿತರೆ, ಯುವನಿಧಿ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ಬೇಕಾದ್ರೆ ಮೊದಲನೇ ತಪ್ಪು ಆಗಸ್ಟನ್ನು ಟಿಕ್ ಮಾಡದೆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಹೋಗ್ಬೇಡಿ ಒಂದು. ಎರಡನೇದು, ಪಿ ಡಿ ಎಫ್ ಕಂಪಲ್ಸರಿ ಬರಲೇಬೇಕು. ಆತ್ಮೀಯ ವೀಕ್ಷಕರೇ, ನನ್ನ ಪೂರ್ತಿ ವಿಡಿಯೋನ ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ನಾನು ಹೆಚ್ಚಿನ ವಿಡಿಯೋನ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಹಾಗೂ ಅದಕ್ಕಿಂತ ಹೆಚ್ಚಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕದ ಧನ್ಯವಾದಗಳು ಸ್ನೇಹಿತರೆ.